ಮಥುರೆಯ ಅರಮನೆಯಲ್ಲಿ ಭಯದ ಮೌನ ಆವರಿಸಿತ್ತು. ಏಕೆಂದರೆ ಆಕಾಶವಾಣಿಯೊಂದು ಕಂಸನ ಕಿವಿಯಲ್ಲಿ ಮೊಳಗಿತ್ತು, ನಿನ್ನ ಮರಣಕ್ಕೆ ಕಾರಣನಾಗುವವನು ಹುಟ್ಟಿದ್ದಾನೆ ಎಂದು. ಆ ಕ್ಷಣದಿಂದ ಕಂಸನ ಹೃದಯದಲ್ಲಿ ಅಹಂಕಾರಕ್ಕಿಂತ ಭಯವೇ ಹೆಚ್ಚಾಗಿ ಪೂತನಿ, ತೃಣಾವರ್ತ, ಶಕಟಾಸುರನಂತಹ ದೈತ್ಯರನ್ನು ಒಂದರ ನಂತರ ಒಂದರಂತೆ ಕಳುಹಿಸಿದರೂ ಪ್ರತಿಯೊಬ್ಬರ ಅಂತ್ಯವೂ ಬಾಲಕ ಕೃಷ್ಣನ ನಗುವಿನಲ್ಲೇ ಕರಗಿತು. ಕಾಲ ಸಾಗಿದಂತೆ ಬಾಲಕ ದೇವರಾದ ಕೃಷ್ಣ ಅಖಾಡಕ್ಕೆ ಕಾಲಿಟ್ಟಾಗ ಚಾಣೂರ ಮುಷ್ಟಿಕರ ಗರ್ಜನೆಗೂ ಮೀರಿದ ಶಾಂತಿ ಅವನ ಮುಖದಲ್ಲಿ ಕಾಣಿಸಿಕೊಂಡಿತು. ಒಂದು ನೋಟದಲ್ಲೇ ಬಲಿಷ್ಠರು ಬಿದ್ದರು, ಅಹಂಕಾರ ಧೂಳಾಯಿತು. ಸಿಂಹಾಸನದಲ್ಲಿ ಕುಳಿತಿದ್ದ ಕಂಸನ ಉಸಿರು ಕೃಷ್ಣನ ಪ್ರತಿಯೊಂದು ಹೆಜ್ಜೆಗೆ ನಡುಗಿತು. ಅವನೇನಾ ನನ್ನ ಅಂತ್ಯ ಎಂಬ ಭಯ ಅವನ ಕಣ್ಣಲ್ಲಿ ತೇಲಿತು. ಮತ್ತು ಆ ಕ್ಷಣದಲ್ಲಿ ಒಂದೇ ಜಿಗಿತ, ಒಂದೇ ಹಿಡಿತ, ಅಧರ್ಮದ ಸಿಂಹಾಸನ ಭೂಮಿಗೆ ಬಿದ್ದಿತು. ಧರ್ಮ ಜಯಶೀಲವಾಯಿತು. ಏಕೆಂದರೆ ಅಹಂಕಾರ ಎಷ್ಟು ದೊಡ್ಡದಿದ್ದರೂ ಧರ್ಮದ ಮುಂದೆ ಅದು ಕ್ಷಣಿಕ ಮಾತ್ರ. ಜೈ ಶ್ರೀಕೃಷ್ಣ.